ಒಂದು 70,000 ಉಳಿಯುತ್ತೆ ಸರ್. ಹಸು ಮಿಷಿನ್ ಹಾಕಿದ್ರೆ ನಾವು ಹಸುಗಳು ಇಂಪ್ರೂವ್ ಆಗಲ್ಲ ಅಂತಾರೆ ಕರೆಂಟ್ಗೆ, ನಾವು ಅದಕ್ಕೆ ಕೈಯಲ್ಲೇ ಕಡ್ದು ಬಿಡ್ತೀವಿ ಸರ್ ಹಾಲು. ಪಡ್ಡೆಗಳು ತರಬೇಕು ಸರ್, ಮೇಯ್ನ್ ಪಡ್ಡೆಗಳು ತಂದು ನಮ್ಮನೇಲಿ 7 ಕೊಡಿಸಿ ನಾವು ಚೆನ್ನಾಗಿ ಹಿಂಡಿ ಬುಸಕ್ಕೆ ನಾವು ಮಡಗ್ಬೇಕು ಸರ್. ನಾವು ಬೇರೆ ಕಡೆ ತರ್ತೀರಿ, ಸಂತೆಗೆ ಹೋಗಿ ತರ್ತೀನಿ ಅಂದರೆ ಹಸುಗಳು ನಮ್ಮ ಮನೇಲಿ ಆಗಲ್ಲ ಸರ್. ಯಾರೇ ಆಗ್ಬೋದು ರೈತರು ಪಾಪ ಫಸ್ಟ್ ಸ್ಟಾರ್ಟಿಂಗಲ್ಲೇ ಪಡ್ಡೆಗಳು ತಂದು ಅವ್ರ ಮೇಲೆ 7 ಕೊಡ್ಸಿ ಸಾಕಿದ್ರೆ ಒಳ್ಳೆ ಹಾಲು ಬರ್ತದೆ ಸರ್, ಒಳ್ಳೆ ಚೆನ್ನಾಗಿ ಹಾಲು ಕರೀತವೆ, ಯಾವ ಬ್ರೀಡಾದರೂ ಅಷ್ಟೇ.
ಸರ್, ಇನ್ನು ಫೀಡ್ ಅಂತ ಬಂದಾಗ ಏನೇನೆಲ್ಲ ಫೀಡ್ ಕೊಡ್ತೀರಾ ಸರ್?
ಹಾಂ ಸರ್, ಫೀಡ್ ಬಂದು ಒಟ್ಟು ಬೂಸ ಹಾಕ್ತೀರಿ. ಕರುಗಳಿಗೆ ಒಟ್ಟು ಬೂಸ ಹಾಕಿದ್ರೆ ಚೆನ್ನಾಗಿ ಕರು ಚೆನ್ನಾಗಿ ಆಗ್ಬೇಕಂದ್ರೆ ಒಟ್ಟು ಬೂಸ ಹಾಕ್ರೆ ಸರ್. ಹಸುಗಳಿಗೂ ಒಂದೊಂದು ಬಟ್ಲು ಹಾಕ್ಬೇಕು ಒಟ್ಟು ಬೂಸ. ರವೆ ಬೂಸ ಹಾಕ್ತೀವಿ, ಫೀಡ್ ಹಾಕ್ತೀವಿ, ಆಮೇಲೆ ಜೋಳದ ನುಚ್ಚು ಹಾಕ್ತೀವಿ. ಇಷ್ಟು ಹಾಕ್ತೀವಿ ಸರ್ ಹಸುಗಳಿಗೆ.
4 ಥರ ಫೀಡ್ ಯಾವ ಯಾವ ಪ್ರಮಾಣದಲ್ಲಿ ಕೊಡ್ತೀರಾ ಸರ್?
4 ಥರ ಹಾಕ್ತೀವಿ ಸರ್. ಸರ್ ಕರುಗಳಿಗೆಲ್ಲ ಅರ್ಧ ಅರ್ಧ ಕೆಜಿ ಕೊಡ್ತೀರಿ, ದೊಡ್ಡಕ್ಕೆಲ್ಲ ಒಂದೊಂದು ಕೆಜಿ ಕೊಡ್ತೀವಿ ಸರ್. ಕರಿಯೋಕೆ ಒಂಥರ, ಹಾಲು ಸ್ವಲ್ಪ ಕಮ್ಮಿ ಕರಿಯೋಕೆ ಒಂಥರ, ಆ ಥರ ಕೊಟ್ಕೊಂಡಿದೆ. ತುಂಬ ಆದಾಗ ಸ್ವಲ್ಪ ಚೆನ್ನಾಗಿ ಕೊಡ್ಬೇಕು ಅವಾಗೆ, ಹಿಂಡಿ ಸ್ವಲ್ಪ ಜಾಸ್ತಿ ಖರ್ಚಾಗುತ್ತೆ. ಹಿಂಡಿ ಸ್ವಲ್ಪ ಚೆನ್ನಾಗಿ ಕೊಡ್ಬೇಕು ಸರ್ ಹಾಲು ಕರಿ ಹಸುಗಳಿಗೆ.
ಹ್ಞೂ ಹ್ಞೂ
ಹಿಂಡಿ ಕ್ವಾಲಿಟಿ ಹಿಂಡಿ ತರಬೇಕು, ಹಿಂಡಿ ಕೊಟ್ಟರೆ ಒಳ್ಳೆ ಹಾಲು ಸರ್ ಹಸುಗಳಲ್ಲಿ, ಒಳ್ಳೆ ಹಾಲು ಬರುತ್ತೆ ಸರ್.
ಓಕೆ.
ಡೈರಿ ಫೀಡು ಒಂದೊಂದು ಬಟ್ಲು ಹಾಕ್ಬೇಕು ಸರ್, ಅದರಲ್ಲಿ ಕ್ಯಾಲ್ಸಿಯಂ ಎಲ್ಲ ಇರುತ್ತೆ. ಫ್ಲಾಟ್ ಬರ್ಬೇಕಂದ್ರೆ ಡೈರಿ ಫೀಡ್ ಹಾಕ್ಬೇಕು ಸರ್ ಒಂದೊಂದು ಬಟ್ಲು.
ಜೊತೆಗೆ ಮಿನರಲ್ ಮಿಕ್ಸರು ಮಿಕ್ಸ್ ಮಾಡಿ ಕೊಡ್ತೀರಾ?
ಮಿನರಲ್ ಮಿಕ್ಸರು ಸ್ವಲ್ಪ ಸ್ವಲ್ಪ ಹಾಕ್ತೀವಿ ಸರ್ ಎಲ್ಲವೂ. ಸರ್ ಬೂಸ ಇದಿದೆ, ರವೆ ಬೂಸ, ಕುಂಬ ಅಂತೇಳಿ ಇದು ರವೆ ಬೂಸ, ಇದು ಒಟ್ಟು ಬೂಸ, ಒಟ್ಟು ಬೂಸ ಇದೆ.
ಹ್ಞೂ ಹ್ಞೂ ಹ್ಞೂ
ಇದು ಹಿಂಡಿ, ಫೈನ್ ಹಿಂಡಿ ಸರ್ ಇದು.
ಫೈನ್ ಹಿಂಡಿ. ಫೈನ್ ಹಿಂಡಿ ಅಂದರೆ ದಪ್ಪ ಬರಬಾರ್ದು ಹಿಂಡಿ.
ಸಣ್ಣ ಬರುತ್ತೆ ಸರ್.
ಓಕೆ.
ಇದು dairy feed sir,
ಹ್ಞೂ ಹ್ಞೂ Normal KMF dairy.
KMF ಕೊಡ್ತಾರೆ ಸರ್ ಡೈರಿ ಫೀಡು.
ಓಕೆ. ಖರ್ಚು ಫೀಡ್ಗೆ ಅಂತ ಜಾಸ್ತಿ ಬರುತ್ತಾ ಹೀಗೆ?
ಸರ್ ನಮ್ಗೆ ಇವಾಗ ಒಂದು 15 ದಿನಕ್ಕೆ 38,000 40,000 ಬರುತ್ತೆ ಸರ್. ಅದರಲ್ಲಿ 12,000 ಹಿಂಡಿ ಬೂಸಕ್ಕೆ ಹೊರಟೋಗುತ್ತೆ ಸರ್.
12,000.
12,000 ಹೋಗುತ್ತೆ ಅಂದರೆ ಗೊಬ್ಬರ ಲಾಭ ಸರ್ ನಮಗೆ.
ಹಾಂ ಹಾಂ.
ಗೊಬ್ಬರ ಒಂದು ತಿಂಗಳಿಗೆ 2 ಟ್ಯಾಕ್ಟ್ರು ಸಿಗುತ್ತೆ ಸರ್.
2 ಟ್ರ್ಯಾಕ್ಟರ್ ಅಂದರೆ ಒಂದು 8,000 ರೂಪಾಯಿ.
ಹಾಂ ಹಾಂ 4-4 ಸಾವಿರ ಸರ್ ಒಂದೊಂದು ಲೋಡು, 8,000 ಆಗುತ್ತೆ.
ಜೊತೆಗೆ ನಿಮಗೆ ಇನ್ನೊಂದು ಬಿಲ್ಲಲ್ಲಿ ಮತ್ತೆ
ಹಾಂ, ಈ ಬಿಲ್ಗೂ ಅಷ್ಟು ಹೋಗುತ್ತೆ ಸರ್, 12,000. ತಿರ್ಗಿ ತುಂಬ ಸ್ವಲ್ಪ ನಾವು ಸ್ವಲ್ಪ ನೋಡ್ಕೊಬೇಕು ಹಸುನ ಚೆನ್ನಾಗಿ, ತಿರ್ಗಿ ಹಾಲು ಕಳೆದ್ಮೇಲೆ ಅವೇ ಪಿಕಪ್ ಆಗುತ್ತೆ ಸರ್.
ಪ್ರತಿದಿನ 100 ಲೀಟರ್ ಸಿಗಬೇಕು ಅಂದರೆ ಈಗ 3-3 ತಿಂಗಳಿಗೆ ಒಂದೊಂದು ಫಲ ಆಗೋ ಥರ ಮಾಡ್ಕೋತೀರಾ ಹೇಗೆ?
ಹಾಂ ಹ್ಞೂ ಸರ್, ಹಾಗೆ ಮಾಡ್ಕೊತಾ ಇದ್ದೀವಿ. ಬ್ಯಾಚ್ ಬ್ಯಾಚ್ ಮಾಡ್ಕೊಳೋಣ ಅಂದ್ಕೊಂಡು ಇವಾಗ ನೋಡಿರಿ, ಇವಾಗ ಇದು 8 ತಿಂಗಳಲ್ಲಿ ಇದೆ ಕರು, ಹಾಕ್ಬೇಕು ಇವಾಗ ಅರ್ಜೆಂಟು.
ಹ್ಞೂ
ಇವಾಗ ಅದು 7 ತಿಂಗಳಲ್ಲಿದೆ. ಇದು ಕರು ಹಾಕಿ ಒಂದು ತಿಂಗ್ಳಿಗೆ ಅದು ಕರು ಹಾಕುತ್ತೆ, ಅದು ಕರು ಹಾಕಿ 2 ತಿಂಗ್ಳಿಗೆ ಅದು ಕರು ಹಾಕುತ್ತೆ.
ಹ್ಞೂ
ತಿರ್ಗಿ ಅಷ್ಟರಲ್ಲಿ ಅವೆರಡು ನಿಂತೋಗುತ್ತೆ, ಅದು ನಿಂತೋಗುತ್ತೆ, ಅದು ಲಾಸ್ಟಲ್ಲಿ ಇರೋದು ನಿಂತೋಗುತ್ತೆ ಸರ್.
ಇವೆರಡು ನಿಂತೋಗುತ್ತೆ. ಹಾಂ ಹಾಂ.
ಇದು 7 ತಗೊಂತದೆ, ಅದೇ ಅದು ನಿಂತೋಗೋಸಕ್ಕೆ ಇವು 3 ಕರಿತವೆ, ಇವು 3 ನಿಂತೋಗೋಸಕ್ಕೆ ಅದು ಕರೀತದೆ ಸರ್.
ಈ ಸೆಮೆನ್ ತೊಗೊಳುತ್ತೆ.
ಹಂಗೆ ಮಾಡ್ಕೊಂಡಿದ್ದೀವಿ ಸರ್.
ಹಾಂ ಹಾಂ. ಸರ್, ಈಗ ಬ್ರೀಡ್ ಇಂಪ್ರೂವ್ಮೆಂಟು ಯಾವ ಥರ ಮಾಡ್ಕೋಬೇಕಾಗುತ್ತೆ ಸರ್ ಮೇಯ್ನು?
ಸರ್ ಬೀಡ್ ಅಂದರೆ ಹಸುಗಳು ನೋಡಿ, ಹಸುಗಳ ಮೇಲೆ 7 ಕೊಡ್ಸಿದ್ರೆ ಇವಾಗ ಇದಕ್ಕೆ ಜೆರ್ಸಿ 7 ಕೊಟ್ಟರು ಕರು ಲಾಟ್ ಸೈಜೇ ಹುಟ್ಟುತ್ತೆ ಸರ್.
ಹ್ಞೂ ಹ್ಞೂ ಹ್ಞೂ
ಜೆರ್ಸಿ 7 ಕೊಟ್ಟರು ಹಸು ಸೈಜಲ್ಲಿ ಇದೆಯಲ್ಲ, ಕರುನು ದೊಡ್ಡ ಸೈಜ್ ಹುಟ್ಟುತ್ತೆ, ಹಸುನು ದೊಡ್ಡ ಸೈಜ್ ಆಗುತ್ತೆ ಸರ್. ಅಂದರೆ ಬ್ರೀಡ್ ಸ್ವಲ್ಪ ಕಮ್ಮಿ ಆಗುತ್ತೆ ಸರ್ ಅಷ್ಟೇ. 7 ಜೆರ್ಸಿ ಕೊಡ್ಸಿದ್ರೆ, HF ಕೊಟ್ಟರೆ ಒಳ್ಳೆ ಲಾಟ್ ಸೈಜ್ ಬರುತ್ತೆ ಸರ್.
ಈಗ ಸೆಮೆನ್ನು ಕೂಡ ಅಷ್ಟೇ ಮುಖ್ಯ ಆಗುತ್ತೆ.
ಹ್ಞೂ ಸರ್, 7 ಅಷ್ಟೇ ಮುಖ್ಯ, ಕರುಗಳು ನಾವು ಸಾಕೋದು ಅಷ್ಟೇ ಮುಖ್ಯ ಸರ್.
ಕರುಗಳು ಹುಟ್ಟಿದ ಮೇಲೆ ಸ್ಟಾರ್ಟಿಂಗು ಎಷ್ಟು ತಿಂಗಳವರೆಗೂ ನೀವು ಹಾಲು ಕೊಡ್ತೀರಾ?
ಸರ್ ನಾವು 3.5 ತಿಂಗಳು 4 ತಿಂಗಳ ತನಕ ಹಾಲು ಕೊಡ್ತೀವಿ ಸರ್.
ಹ್ಞೂ. ಅದಾದಮೇಲೆ
ಅದಾದಮೇಲೆ ಸ್ವಲ್ಪ ಸ್ವಲ್ಪ ಕಮ್ಮಿ ಮಾಡ್ಕೊಂಡು ಹಿಂಡಿ ಬುಸ ಸ್ವಲ್ಪ ನೀರು ಕೊಡ್ತೀರಿ.
ಹಾಂ,
ಆಮೇಲೆ ಅದೇ ಪಿಕಪ್ ಆಗುತ್ತೆ ಸರ್. ಮೇವು ತಿನ್ನೋದು ಎಲ್ಲ ಅವೇ ಸ್ಟಾರ್ಟ್ ಮಾಡ್ಕೊತವೆ, ಅವೇ ಸ್ವಲ್ಪ ರೆಡಿ ಆಗುತ್ತೆ ಸರ್.
ಕರುಗಳು ಸರ್ ಎಷ್ಟು ತಿಂಗಳಿಗೆ ಹೀಟಿಗೆ ಬಂದು ನೀವು ಸೆಮೆನ್ ಕೊಡ್ತೀರಾ?
ಸರ್ 9 ಆಗ ನೋಡಿ 9 ತಿಂಗ್ಳಿಗೆ ಬರ್ತವೆ ಇಟ್ಟಿಗೆ.
ಹಾಂ,
ಒಂದ್ಸಲಿ ಕೊಡ್ಸಲ್ಲ ಫಸ್ಟ್ ಸಲ, ಇನ್ನೊಂದು ತಿಂಗಳು ಅದೇ 10 ತಿಂಗ್ಳಿಗೆ ಬರ್ತವೆ. ಆಮೇಲೆ 7 ಕೊಡ್ಸ್ಬಿಡ್ತೀವಿ ಸರ್ ನಾವು. ಚೆನ್ನಾಗಿ ಸಾಕಿದ್ರೆ ಅಷ್ಟೊತ್ತು ಬಂದ್ಬಿಡುತ್ತೆ ಸರ್.
ಸೆವೆನ್. ಓಕೆ.
ಜೆರ್ಸಿ ಕರುಗಳು ಬರಲ್ಲ, HF ಸಾಯಿವಾಲು ಬೇಗ 7ಗೆ ಬರ್ತವೆ ಸರ್.
ಹಾಂ,
ಎಷ್ಟು ಹೊಟ್ಟೆ ಎಷ್ಟು ಬೇಕೋ ಅಷ್ಟು ಹಾಕ್ತೀರಿ, ಅವು ಬೇಗ ತಿಂದು ಬಿಕ್ಕಿದ್ದು ರಾತ್ರಿಗೆ ತಿನ್ಕೊಂತಾವೆ ಸರ್. ಅವು ಎಷ್ಟು ಬೇಕೋ ಅಷ್ಟು ಹಾಕ್ತೀರಿ ಸರ್.
ಓಕೆ.
ಹೊಟ್ಟೆ ತುಂಬ ಮೇವು KG ಲೆಕ್ಕ ಎಲ್ಲ ಕೊಡಲ್ಲ ನಾವು, ಎಷ್ಟು ಬೇಕೋ ಅಷ್ಟು ತಿನ್ಬೋದು ಸರ್.
ಹ್ಞೂ ಹ್ಞೂ.
ಅವು ಮೇವು
ಅಂದರೆ ಇಂಥ ಟೈಮಿಂಗ್ಸಲ್ಲಿ ನೀವು ಮೇವು ಹಾಕ್ಬಿಟ್ಟು ಬಿಟ್ಬಿಡ್ತೀರಾ ದಿನಕ್ಕೆ?
ಮೇವು ಹಾಕ್ಬೇಕು ಅಷ್ಟೇ ಸರ್, ಅಷ್ಟೇ ಸರ್. ನೋಡಿ ಇವಾಗ ತಿಂದಿಲ್ಲ, ಅದೆಲ್ಲ ರಾತ್ರಿಗೆ ತಿನ್ಕೊಳುತ್ತೆ ಹಸು.
ಹಾಂ, ಇದೆಲ್ಲ ನೀವು ಇನ್ನು ರಾತ್ರಿಗೆ.
ರಾತ್ರಿಗೆ ತಿನ್ಬಿಡುತ್ತೆ ಸರ್ ಅದೇ. ಬೆಳಗ್ಗೆ ಅಷ್ಟೊತ್ತು ಒಂಚೂರು ಇರಲ್ಲ ಗಾಡಿಯಲ್ಲಿ.
ಓಕೆ. ಮಧ್ಯ ಒಂದ್ಸಲಿ ಇದನ್ನು ಕೊಡ್ತೀರಾ ಹಸಿಮೇವು?
ಹ್ಞೂ ಸರ್, ಹಸೆ ಮೇವು ನೇಪಿಯರ್ ಸ್ವಲ್ಪ ಸೀಮೆಹುಲ್ ಕಟ್ ಮಾಡಿ ಹಾಕ್ಬಿಡ್ತೀವಿ ಗಾಡಿ ತುಂಬ.
ಸರ್, ಇಲ್ಲಿ ಒಟ್ಟು ಎಷ್ಟು ಹಸುಗಳು ನೀವು ಕಟ್ಬೋದು ಈ ಶೆಡ್ಡಲ್ಲಿ?
ಸರ್ ಇಲ್ಲಿ 9 ಹಸು ಕಟ್ಬೋದು.
ಹಾಂ,
ಇವಾಗ ಈಚೆ ಕಡೆನೂ ಮಾಡ್ಕೊಳ್ಳೋಣ, ಇನ್ನೊಂದು 10 ಹಸು ಆಗ್ಬೋದು ಅಂತ. ಇವಾಗೆಲ್ಲ ಏನಾಗವಲ್ಲ, ಎಲ್ಲ ಹೆಣ್ಕರುಗಳು ಹಾಕಿದ್ರೆ ಈಚೆ ಕಡೆ ಸ್ವಲ್ಪ ಜಾಗ ಮಾಡ್ಕೊಳ್ಳೋಣ ಅಂತ ಇದು ಹಾಕಿ ಮಾಡ್ತಾಯಿದ್ದೀವಿ ಸರ್.
ಹೌದು. ಓಕೆ. ಅಂದರೆ ನೀವು ಫಸ್ಟು ಶೆಡ್ ಮಾಡೋದು 9 ಹಸುಗೆ.
9 ಹಸುಗೆ ಸರ್ ಶೆಡ್ ಮಾಡಿದ್ದು
ಎಷ್ಟು ಉದ್ದ ಅಗಲ ಇದೆ ಸರ್ ಇದು?
ಸರ್. ಇದು ಹಿಂಗೆ ಹಿಂಗೆ 33 ಇದೆ, ಹಿಂಗೆ ಹಿಂಗೆ 19 ಇದೆ ಸರ್.
33, 19. ಈಗ ಹ್ಞೂ ಹ್ಞೂ.
ಈ ಕಡೆ ಕರುಗಳು ಕಟ್ಟಾಕ್ಬೋದು ಸರ್. ಈ ಕಡೆ ಕರುಗಳು ಕಟ್ಟಾಕಕ್ಕೆ ಮಾಡ್ಕೊಂಡ್ರು, ಈ ಕಡೆ ಚಿಕ್ಕ ಚಿಕ್ಕ ಕರುಗಳು ಕಟ್ಟಾಕ್ಬೋದು.
ಹಾಂ ಸರ್, ಈಗ ನಿಮಗೆ ಪ್ರತಿ ತಿಂಗಳು ಒಂದು 90ರಿಂದ 100 ಲೀಟ್ರ್ ನೀವು ಹಾಲು ಹಾಕ್ತಾಯಿದ್ದೀರಾ.
ಹ್ಞೂ ಸರ್.
ಎಷ್ಟು ಉಳಿತಾಯ ಆಗ್ತಿದೆ ಸರ್ ಖರ್ಚೆಲ್ಲ ಹೋಗಿ?
ಸರ್ ಎಲ್ಲ ಒಂದು ತಿಂಗಳಿಗೆ ಒಂದು 70,000 ಉಳಿಯುತ್ತೆ ಸರ್.
70,000. ಅಂದರೆ ಹಾಲಿಂದು ಮಾತ್ರನಾ ಅಥವಾ?
ಹಾಲಿಂದ ಮಾತ್ರ ಸರ್. ಕುರಿಗಳದೇ ಬೇರೆ, ಹಸು ಹಾಲ್ದೇ ಬೇರೆ. ಹಾಲ್ದು ಅಷ್ಟು ಉಳಿಯುತ್ತೆ, ಕುರಿಗಳು ಕೋಳಿಗಳ್ದು ಅದ್ರದ್ದು ಬೇರೆ ಸರ್, ಅದು ಸಪ್ರೇಟ್. ಅದ್ರದ್ದೊಂದು 50,000 ಉಳಿಯುತ್ತೆ ಸರ್. ಪಾರಿವಾಳ, ಕುರಿಗಳು, ಮೇಕೆ ಅವೆಲ್ಲ ಒಂದು ಇಷ್ಟು ಉಳಿಯುತ್ತೆ. 90,000 ಬರುತ್ತೆ ಸರ್ ಬಿಲ್ಲು. ಅದರಲ್ಲಿ 20-25 ಸಾವಿರ ಈ ಹಿಂಡಿ ಬೂಸ ಪೀಡಿಗೆ ಇವಿಗೆ ಹೊರಟೋಗುತ್ತೆ, ಮಿಕ್ಕಿದ್ದು ಕೈಗೆ ಬರುತ್ತೆ ಸರ್.
ಸರ್, ಇದು ನೀವು ಹೇಳೋದೇ ಸುಮಾರು ಒಂದು 9ನೇ ಸೂಲು ಅಂತ. ವಯಸ್ಸಾಗ್ತಾ ಆಗ್ತಾ ಸೈಜ್ ಏನು ಕಡಿಮೆ ಆಗುತ್ತಾ?
ಹ್ಞೂ ಸರ್, ಸೈಜು ಕಮ್ಮಿ ಆದರೆ ಸ್ವಲ್ಪ ವೀಕ್ ಆಗ್ತಾವೆ ಸರ್ ಹಸುಗಳು.
ಹ್ಞೂ.
ಅವೇನು ಅಂದರೆ ನಾವು ಸ್ವಲ್ಪ ಅದಕ್ಕೆ ಸ್ವಲ್ಪ ಚೆನ್ನಾಗಿ ಆರೈಕೆ ಮಾಡ್ಕೊಂಡು ಅದನ್ನು ಸ್ವಲ್ಪ ಚೆನ್ನಾಗಿ ಮಾಡಿ ನೋಡ್ಕೊಬೇಕು ನಾವು.
ಎಷ್ಟು ಇನ್ನೂ ಒಂದು 4-5 ಸೂಲ್ವರೆಗೂ?
ಕೊಡಲ್ಲ ಸರ್ ಹಸುನ, ಅದು ನಮ್ಮ ಮನೆಯೇ ಕಾಪಾಡಿರೋ ಹಸು, ಅದನ್ನು ನಾವು ಮಾರಲ್ಲ, ಮನೆಯಲ್ಲೇ ಮಾಡ್ಕೊಳೋಣ ಅಂದ್ಬಿಟ್ಟು ಮಾಡ್ಕೊಂಡಿದ್ದೀವಿ ಸರ್.
ಹಾಂ ಹಾಂ ಹಾಂ. ಇನ್ನೂ ಒಂದು 3-4 ಸೂಲ್ವರೆಗೂ ಮೇಂಟೈನ್ ಮಾಡ್ಬೋದು ಸರ್?
ಮಾಡ್ಬೋದು ಸರ್, ಚೆನ್ನಾಗಿ ಸಾಕೋರು ಇನ್ನೂ 3-4 ಸಲ ಕರು ಹಾಕ್ಸ್ಕೊಂಬೋದು ಸರ್.
ಹಾಂ ಹಾಂ. ಮೇಯ್ನು ನೀವು ಕರುಗಳನ್ನೆಲ್ಲ ನೀವೇ ಮನೇಲೇ ಸಾಕ್ತೀರಾ?
ಹ್ಞೂ ಸರ್, ಮನೇಲೇ ಸಾಕ್ಬಿಟ್ಟು ನಾವು ಇದು ಮಾಡಿ. ಇದು ನಮ್ಮನೇಲಿ ಹುಟ್ಟಿದ್ದ ಕರು ಸರ್.
ಹ್ಞೂ.
ಇದು ನಮ್ಮನೇಲಿ ಹುಟ್ಟಿದ ಕರುನೇ.
ಹಾಂ, ಸುಮಾರು ಒಂದು.
ಇದ್ರ ಅಮ್ಮನ ಕೊಟ್ಬಿಟ್ರಿ ಸರ್, 1 ಲಕ್ಷ ಕೊಟ್ರಿ ಇವ್ರ ಅಮ್ಮನ.
ಹಾಂ
ನಾವು ಮನೆ ಕರು ಅದೇ ಆಯಿತು, ಒಂದು 8 ವರ್ಷ 9 ವರ್ಷದ ಸರ್ ಇದು. ನಾನು ಕಾಲೇಜಿಗೆ ಹೋಗ್ಬೇಕಾದ್ರೆ ಸ್ಕೂಲ್ಗೆ ಹೋಗ್ಬೇಕಾದ್ರೆ ಇದ್ದಿದ್ದು ಕರು ಸರ್ ಇದು, ಚಿಕ್ಕ ಕರು.
ಹಾಂ ಹಾಂ ಹಾಂ.
ಸಾಯಿವಲ್ ನಮ್ಮನೇಲಿ ಹುಟ್ಟಿದ ಕರುನೇ.
ನಿಮ್ಮ ಮನೇಲಿ ಹುಟ್ಟಿದ್ದು?
ಹಾಂ, ಇದ್ರ ಕರುನೇ ಸರ್ ಅದು.
ಓ, ಇದಕ್ಕೆ ಸಾಹಿವಾಲ್ ಕ್ರಾಸ್ ಮಾಡಿದ್ದು?
ಹ್ಞೂ ಸರ್, ಸಾಯಿವಲ್ ಕೊಡಿಸ್ಬಿಟ್ಟು ಆ ಕರು ಹುಟ್ಟಿದ್ದು ಸರ್.
ಓ ಹೋ ಹೋ.
ಅಂದರೆ ಈ ಥರ ಚೇಂಜ್ ಮಾಡ್ತಾ ಇದೆ ಸೆಮನ್ನು, ಏನೋ ಸಮಸ್ಯೆ ಏನಾದರೂ?
ಏನು ಸಾಮಾನ್ಯ ಸಮಸ್ಯೆ ಏನಿಲ್ಲ, ಅದೇ ಸ್ವಲ್ಪ ಬ್ರೀಡು ಬೇರೆ ಬೇರೆ ಆಗ್ತಾ ಇರ್ತವೆ, ಹಾಲು ಒಳ್ಳೆ ಕ್ವಾಲಿಟಿ ಬರ್ತದೆ ಸರ್.
ಓಕೆ.
ಹ್ಞೂ
ಅದರಲ್ಲಿ HF ತೊಗೊಂಡಿದೆ ಸರ್ ಇದರಲ್ಲಿ?
HF ಹುಟ್ಟಿದೆ ಸರ್, ಅಲ್ಲಿ ಬ್ಲ್ಯಾಕ್ ಹುಟ್ಟಿದೆ, HF ಹುಟ್ಟಿದೆ, HF ಮನೆ ಕೊಟ್ಬಿಟ್ರಿ.
ಹಾಂ. ಹಾಲೆಲ್ಲ ಏನು ಮಿಷಿನಲ್ಲೇ ಕರೀತೀರಾ?
ಇಲ್ಲ ಸರ್, ಮಿಷಿನ್ ಹಾಕಿ ಹಸು ಮಿಷಿನ್ ಹಾಕಿದ್ರೆ ನಮ್ಮ ಹಸುಗಳು ಇಂಪ್ರೂವ್ ಆಗಲ್ಲ ಅಂತಾರೆ ಕರೆಂಟ್ಗೆ. ನಾವು ಅದಕ್ಕೆ ಕೈಯಲ್ಲೇ ಕಡ್ದ್ಬಿಡ್ತೀವಿ ಸರ್ ಹಾಲು.
ಅಂದರೆ ಒಂದು ಟೈಮ್ಗೆ 50 ಲೀಟ್ರೂ ಕೈಯಲ್ಲೇ ಕರೀತೀರಾ?
ಕೈಯಲ್ಲೇ ನಾನು ನಮ್ಮಪ್ಪ ಇಬ್ಬರೂ ಹಾಲು ಕೈಯಲ್ಲೇ ಕಡ್ಬಿಡ್ತೀವಿ. ನಮ್ಮ ಅಣ್ಣ ಇಂಜಿನಿಯರು, ನಮ್ಮಣ್ಣ ಬೇರೆ ಕಡೆ ಇರೋದು, ನಾನು ನಮ್ಮಪ್ಪ ಇಬ್ಬರೇ ಕೈಯಲ್ಲೇ ಕಟ್ಬಿಡ್ತೀವಿ ಸರ್ ಹಾಲು.
ಹಾಂ.
ಪ್ರಾಕ್ಟೀಸ್ ಆಗ್ಬಿಟ್ಟಿದೆ. ಬೆಳಗ್ಗೆ ನಾವು 4:30ಗೆ ಎದ್ಬಿಡ್ತೀವಿ, ಹಾಲು ಕಡ್ದು ಮೇವುಗಳು ಹಾಕಿ ನೀರುಗಳಿಕ್ಕಿ ಎಲ್ಲ ಇದೇ ಕೆಲಸ ಸರ್. ನಮ್ಮ ಡ್ಯಾಡಿ CEO secretary, ಅವ್ರ ಪಾಡ್ ಕೆಲ್ಸಕ್ಕೆ ಹೋಗ್ತಾರೆ, ನಾವೇ ಎಲ್ಲ ನೋಡ್ಕೊಳೋದು ಸರ್.
ಅಂದರೆ ಸ್ವಲ್ಪ ಟೈಮ್ ಜಾಸ್ತಿ ತೊಗೊಂಡು ನೀವು ಕೈಯಲ್ಲೇ ಕರೀತೀರಾ?
ಬೆಳಗ್ಗೆ ಒಂದೂವರೆ, ಒಂದು ಅರ್ಧ, ಒಂದು ಮುಕ್ಕಾಲು ಗಂಟೆ ಬೇಕು ಸರ್ ಹಾಲು ಕರಿಯೋಕ್ಕೆ. ಸಾಯಂಕಾಲ ಒಂದು ಮುಕ್ಕಾಲು ಗಂಟೆ ಬೇಕು ಸರ್ ಹಾಲು ಕರಿಯೋಕ್ಕೆ.
ಹೊರಗಡೆ ಏನೋ ಕಟ್ಟಾಗ್ತಿದೆ ಸರ್?
ಹ್ಞೂ ಸರ್, ಬೆಳಗ್ಗೆ ಹೊತ್ತು ಸ್ವಲ್ಪ ಒಳಗಡೆ ಕಟ್ಟಾಕ್ತೀವಿ, ಹೊರಗಡೆ ಕಟ್ಟಾಕ್ತೀರಿ. ಮಧ್ಯಾಹ್ನ 10 ಗಂಟೆ ಆಮೇಲೆ ಒಳಗಡೆ ಕಟ್ಟಾಕ್ತೀರಿ.
ಒಂದು 3 ಲೀಟ್ರು 6 ಲೀಟ್ರು ಈ ಥರ ಹಾಲು ಕೊಡ್ತವೆ.
ಹಾಂ,
ಹೆಂಗೆ ಇಂಪ್ರೂವ್ ಮಾಡ್ಕೊಳ್ಳೋದು? ನಮಗೂ ಒಂದು 25 ಲೀಟ್ರ್ ದಿನಕ್ಕೆ ಬರೋ ಥರ ಮಾಡ್ಕೋಬೇಕು ಅಂದರೆ ನೀವು ಸಲಹೆ ಏನು ಕೊಡ್ತೀರಿ?
ಕರುಗಳಲ್ಲಿ ಚೆನ್ನಾಗಿ ಹಾಲಿಕ್ಬೇಕು ಸರ್. 3.5 ತಿಂಗಳು 4 ತಿಂಗಳು ಚೆನ್ನಾಗಿ ಹಾಲಿಕ್ಕಿ ಚೆನ್ನಾಗಿ ಮಾಡಿದ್ರೆ ಕರುಗಳನ್ನ ಅವು ಮುಂದೆ ಮುಂದೆ ನಾವು ಚೆನ್ನಾಗಿ ಹಿಂಡಿ ಬೂಸ ಕೊಟ್ಟರೆ 7 ತಗೊಂಡ್ಮೇಲೆ ಅವು ಒಳ್ಳೆ ಹಾಲು ಕರೀತಾವೆ ಸರ್. ಚೆನ್ನಾಗಿ ನೋಡ್ಕೊಬೇಕು. ಚೆನ್ನಾಗಿ ನೋಡ್ಕೊಂಡ್ರೆ ಬ್ರೀಡ್ ಮೇಲೆಲ್ಲ ಜೆರ್ಸಿ ಹಸುಗೂ ಚೆನ್ನಾಗಿ ಹಿಂಡಿ ಬೂಸ ಹಾಕಿದ್ರೆ ಅವು ಒಳ್ಳೆ ಹಾಲು ಕರೀತಾವೆ ಸರ್. ತಿಂಡಿಯಲ್ಲಿ ನಾವು ಏನು ಕೊಡ್ತೀವಿ ತಿಂಡಿ ಅದರಲ್ಲಿ ಡಿಪೆಂಡ್ ಸರ್.
ಮೇಯ್ನು ತಿಂಡಿ ಏನು ಕೊಡ್ತೀರಾ?
ತಿಂಡಿ ಚೆನ್ನಾಗಿ ತಿಂಡಿ ಕೊಡ್ಬೇಕು ಸರ್ ಹಸುಗಳಿಗೆ. ಅವು ಫಲ ಆದಮೇಲೆ 7 ತಿಂಗಳು ಅನ್ಸ್ಕೊಂತಾವಲ್ಲ, ಅವಾಗ ಚೆನ್ನಾಗಿ ಹಿಂಡಿ ಬೂಸ ಕೊಟ್ಟರೆ ಮುಂದೆ ಒಳ್ಳೆ ಹಾಲು ಕರೀತವೆ.
ಅವಾಗೇನೋ ಮೇವೇನೋ ಕಡಿಮೆ ಮಾಡ್ತೀರಾ ಸರ್?
ಇಲ್ಲ ಸರ್, ಮೇವು ಅವು ಎಷ್ಟು ಬೇಕೋ ಅಷ್ಟು ತಿನ್ಬೋದು. ನೀರು ಸ್ವಲ್ಪ ಕಮ್ಮಿ ಕೊಡ್ತೀರಿ, ನೀರು ಸ್ವಲ್ಪ ಕಮ್ಮಿ ಕೊಡ್ತೀರಿ.
ನೀವು ಸ್ವಲ್ಪ ಡ್ರೈ ಫೀಡಾ ವೆಟ್ ಫೀಡಾ sir ನೀವು?
Wet feed sir, wet
Wet feed. So ಏನು ಸಪ್ರೇಟಾಗಿ ನೀರೇ ಏನಾದರೂ ಕೊಡ್ತೀರಾ ಅಥವಾ
sir. ಇದು ಹಳ್ಳಿ ಕಡೆ ಕರೆಂಟ್ ಸರಿಯಾಗಿರಲ್ಲ, ಅದಕ್ಕೆ ನೀರು ನಾವು ಸ್ಟಾಕ್ ಇಕ್ಕೊಂಬಿಟ್ಟಿರ್ತೀವಿ. ನೀರು ಇಕ್ಕೋಕೆ ಹಸುಗಳಿಗೆ ಒಂದು ಟೈಮ್ಗೆ ಇಷ್ಟು ನೀರು ಬೇಕು ಸರ್ ನಮಗೆ. ಒಂದು ಡ್ರಮ್ಮು ಒಂದು ಡ್ರಮ್ ನೀರು ಬೇಕು ಸರ್ ಒಂದು ಟೈಮ್ ನೀರು ಇಕ್ಕೋಕೆ.
ಇದರಲ್ಲಿ ಹಿಂಡಿ ಬೂಸ ಎಲ್ಲ ಮಿಕ್ಸ್ ಮಾಡಿಬಿಟ್ಟು ಇಟ್ಬಿಡ್ತೀರಾ?
ಮಿಕ್ಸ್ ಮಾಡಿ ಇಕ್ಬಿಡೋದು ಸರ್ ಹಸುಗಳಿಗೆ. ಹ್ಞೂ, 2 ಟೈಮ್ ಸರ್ ನೀರು ಇಕ್ಕೋದು.
2 ಟೈಮ್ ಇಕ್ತೀರಾ? ಹಾಲು ಕರಿಯೋಕ್ಕೆ ಮುಂಚೆನಾ ಅಥವಾ?
ಹಾಲು ಕರಿಯೋಕೆ ಮುಂಚೆ ಬೆಳಗ್ಗೆ ಈ ಒಂದು 2 ಗಂಟೆ ಟೈಮಲ್ಲಿ ಒಂದು ಟೈಮ್ ಇಕ್ತೀರಿ ಸರ್ ನೀರು, ಅಷ್ಟೇ. 2 ಟೈಮ್ ನೀರು ಇಕ್ತೀರಿ.
ಓಕೆ ಸರ್. ಸರ್, ಈಗ ಹೈನುಗಾರಿಕೆ ಲಾಭದಾಯಕನಾ ಸರ್?
ಹ್ಞೂ ಸರ್, ಲಾಭನೇ ಸರ್, ಲಾಭ ಇದೆ. ನಾವು ಹೆಂಗೆ ಅವನ್ನ ನಾವು ಹೆಂಗೆ ನೋಡ್ಕೊಂಡ್ರೆ ಅವು ನಮ್ಮನ್ನು ಹಂಗೆ ನೋಡ್ಕೊಂತಾವೆ ಸರ್.
ಓಕೆ
ನಾವು ಎಷ್ಟು ಚೆನ್ನಾಗಿ ನೋಡ್ಕೊಂತೀರೋ ಅವು ನಮ್ಮನ್ನು ಅಷ್ಟೇ ಚೆನ್ನಾಗಿ ನೋಡ್ಕೊಂತಾವೆ ಸರ್.
ಸರ್, ಈಗ ಒಂದು ಹಸು ಮಿನಿಮಮ್ ಎಷ್ಟು ಲೀಟ್ರ್ ಹಾಲು ಕರಿಬೇಕಾಗುತ್ತೆ ಲಾಭದಾಯಕ?
ಸರ್ 35 ಲೀಟ್ರ್ 40 ಲೀಟ್ರ್ ಕರೆದಿರೋ ಹಸುಗಳು ಅವೇ.
ಹಾಂ,
ನಮ್ಮ ಮನೇಲಿ ಮಾತ್ರ 25 ಲೀಟ್ರ್ ಹೈಯೆಸ್ಟ್ ಸರ್ ಒಂದು ಟೈಮ್ಗೆ.
25 ಲೀಟ್ರ್. ಹಾಂ, 2 ಟೈಮಿಂದ ಒಂದು 50 ಲೀಟ್ರು.
50 ಲೀಟ್ರ್ ಕರೆದೆ ಸರ್. ಹ್ಞೂ,
ಒಂದು ಹಸು ಎಷ್ಟು ಲೀಟ್ರ್ ಹಾಲು ಕರೆದ್ರೆ ಅದು ಲಾಭ ಉಳಿಯುತ್ತೆ?
ಯಾವ ಹಸು ಆದ್ರೂ ಸರ್ ಒಂದು 15 ಲೀಟ್ರ್ ಮೇಲೆ ಕರೆದ್ರೆ ನಮ್ಮ ಕೂರೋಷ್ಟು ಸ್ವಲ್ಪ ವರ್ಕೌಟ್ ಆಗೋದು.
ಹ್ಞೂ ಹ್ಞೂ
15 ಲೀಟ್ರ್ ಮೇಲೆ ಕರಿಬೇಕು ಸರ್. ಯಾವ ಹಸು ಆದರೂ ಅಷ್ಟೇ ಒಂದು ಟೈಮ್ಗೆ 15 ಲೀಟ್ರ್ ಮೇಲೆ ಕರಿಬೇಕು ಹಾಲು.
ಹೌದು.
ಗೊಬ್ಬರದಲ್ಲೇ ಒಳ್ಳೆ ದುಡ್ಡು ಸರ್. ಲಾಭ ಅಂದರೆ ಗೊಬ್ಬರದ ಲಾಭನೇ ಜಾಸ್ತಿ.
ಅದು ವರ್ಷಕ್ಕೆ ಒಂದು 2 ಬ್ಯಾಚ್ ಕೊಡ್ತೀರಾ ಸರ್?
ಇಲ್ಲ ಸರ್, ತಿಂಗಳಿಗೆ 2 ಲೋಡ್ ಆಗುತ್ತೆ ನಮ್ಮದು.
ಹಾಂ, ಅಂದರೆ ನೀವು ತಿಂಗಳು ತಿಂಗಳು ಮಾರಾಟ ಮಾಡ್ತೀರಾ ಅಥವಾ?
ತಿಂಗಳು ತಿಂಗಳು ಒಂದು 3 ತಿಂಗಳಿಗೆ 4 ತಿಂಗಳಿಗೆ ಒಂದ್ಸಲಿ ಮಾರಾಟ ಮಾಡೋದು.
ಓಕೆ,
ವರ್ಷಕ್ಕೊಂದು 2 ಬ್ಯಾಚ್ ಮಾಡ್ತೀರಿ.
ವರ್ಷಕ್ಕೊಂದು 2 ಬ್ಯಾಚ್ ಮಾಡ್ತೀರಾ. ಇದಕ್ಕೆಲ್ಲ ಮೇವುಗಳು ಎಲ್ಲ ಇಲ್ಲಿ ನೀವೇ ಬೆಳ್ಕೊಂಡಿದ್ದೀರಾ ಸರ್?
ಮೇವು ಬೆಳ್ಕೊಂತೀವಿ ಸರ್ ನಾವು. ನಮ್ಮದೇ ನೀರಿದೆ, ನಾವೇ ಮೇವು ಬೆಳ್ಕೊತೀರಿ.
ಏನೇನು ಮೇವು ಬೆಳ್ಕೊಂಡಿದ್ದೀರಾ ಸರ್?
ಚಾಳ್ಕಡ್ಡಿ ಬೆಳಿತೀರಿ, ಸೀಮೆಹುಲ್ ಬೆಳಿತೀರಿ.
ಹಾಂ,
ಚಾಳ್ಕಡ್ಡಿಗೆ ಬೇರೆಯವ್ರು ನೀರು ಬಿಡ್ತಾರೆ, ಸೀಮೆಹುಲ್ಗೆ ನಮ್ಮ ನೀರೇ ಆಗುತ್ತೆ ಸರ್.
ಇದೆಲ್ಲ ಮೇಂಟೈನ್ ಮಾಡೋದು ನೀವು ಒಬ್ಬರೇನಾ ಅಥವಾ?
ಹ್ಞೂ ಸರ್, ನಾನು ಒಬ್ಬನೇ. ನಮ್ಮ ಅಪ್ಪ ಹಾಲು ಕರೆಯಕ್ಕೆ ಬರ್ತಾರೆ ಅಷ್ಟೇ, ಇನ್ಯಾರಿಲ್ಲ, ನಾನು ಒಬ್ಬನೇ.
ಓವರಾಲ್ ಸಮಯ ಅಂತ ಒಂದು ದಿನಕ್ಕೆ ಒಂದು 5 ರಿಂದ 6 ಗಂಟೆ
ಹ್ಞೂ ಸರ್, ಒಂದು 4 ಅವರ್.
ಹಸು ಕೊಡಬೇಕು ಅನ್ನೋರಿಗೆ ನೀವು ಯಾವ ಥರ ಸಜೆಸ್ಟ್ ಮಾಡ್ತೀರಾ?
ಪಡ್ಡೆಗಳು ತರಬೇಕು ಸರ್. ಮೇಯ್ನ್ ಪಡ್ಡೆಗಳು ತಂದು ನಮ್ಮನೇಲಿ 7 ಕೊಡಿಸಿ ನಾವು ಚೆನ್ನಾಗಿ ಇಂಡಿ ಬುಸಿಗೆ ನಾವು ಮಡಗ್ಬೇಕು ಸರ್. ನಾವು ಬೇರೆ ಕಡೆ ತರ್ತೀರಿ, ಸಂತೆಗೆ ಹೋಗ್ತಾ ಇರ್ತೀನಿ ಅಂದರೆ ಹಸುಗಳು ನಮ್ಮನೇಲಿ ಆಗಲ್ಲ ಸರ್.
ಹ್ಞೂ ಹ್ಞೂ
ಯಾರೇ ಆಗ್ಬೋದು ರೈತರು ಪಾಪ ಫಸ್ಟ್ ಸ್ಟಾರ್ಟಿಂಗಲ್ಲೇ ಪಡ್ಡೆಗಳು ತಂದು ಅವ್ರ ಮೇಲೆ 7 ಕೊಡ್ಸಿ ಸಾಕಿದ್ರೆ ಒಳ್ಳೆ ಹಾಲು ಬರ್ತದೆ ಸರ್. ಒಳ್ಳೆ ಚೆನ್ನಾಗಿ ಹಾಲು ಕರೀತವೆ, ಯಾವ ಬ್ರೀಡ್ ಆದರೂ ಅಷ್ಟೇ
ನೀವು ಹಸುಗಳೇನು ಎಲ್ಲಿಂದ ತೊಗೊಂಬತ್ತೀರಾ ಸರ್? ನಿಮ್ಮ ಸುತ್ತಮುತ್ತ ತೊಗೊಬತ್ತೀರಾ?
ಸರ್. ನಾವು ಲೋಕಲಲ್ಲೇ, ನಾವು ಯಾರು ರೈತರ ಹತ್ರ ನೋಡಿರ್ತೀರಲ್ಲ, ಸೊ ಕೊಡ್ತೀನಿ ಅಂತ ಹೇಳಿದ್ರೆ ನಾವು ನೋಡ್ಬಿಟ್ಟು ನಮ್ಗೆ ಇಷ್ಟ ಆದರೆ ನಾವು ತೊಗೊಂಬರೋದು ಅಷ್ಟೇ.
ಹೌದು, ಅಂದರೆ ದೂರ ಬರದಿಂದ ನೀವು ತರಲ್ಲ ಸರ್.
ಇಲ್ಲ ಸರ್, ಹೋಗಲ್ಲ.
ಇಲ್ಲಿಗೆ ತಂದ ಮೇಲೆ ಏನು ಮೇವಿನಲ್ಲಿ ಏನೋ ವ್ಯತ್ಯಾಸ ಆಗುತ್ತಾ ಅಥವಾ ಅದು ಆರೋಗ್ಯ ಏನೋ ವ್ಯತ್ಯಾಸ ಆಗುತ್ತಾ?
ಹ್ಞೂ ಏನಿಲ್ಲ ಸರ್, ಅದಕ್ಕೆ ಲೋಕಲಲ್ಲಿ ತಂದ್ಬಿಡ್ತೀವಿ ನಾವು ಹಸುಗಳು. ಬೇರೆ ಕಡೆ ತಂದರೆ ನೀರಲ್ಲಿ ಮೇವಲ್ಲೆಲ್ಲ ಹೆಚ್ಚು ಕಮ್ಮಿ ಆಗುತ್ತೆ. ನಾವು ಲೋಕಲಲ್ಲಿ ತರ್ತೀರಲ್ಲ, ಏನು ಅಷ್ಟೊಂದು ಏನು ತೊಂದರೆ ಆಗಲ್ಲ. ನಮ್ಗೆ ಏನೋ ಸ್ವಲ್ಪ ಇದಾದ್ರೂ ವ್ಯಾಕ್ಸಿನ್ ಹಾಕ್ಸೋಕ್ಕೆಲ್ಲ ಮೆಳಕೊಡೆಲ್ಲ ಹೇಳ್ರ ರವಿಕಿರಣ ಅಂತಿದ್ದಾರೆ, ಫೋನ್ ಮಾಡಿದ್ರೆ ಬಂದ್ಬಿಡ್ತಾರೆ ಸರ್.
ವ್ಯಾಕ್ಸಿನೇಷನ್ ಯಾವಾಗ ಯಾವಾಗ ಮಾಡ್ತೀರಾ ಸರ್?
ಸರ್ ವ್ಯಾಕ್ಸಿನು ವರ್ಷಕ್ಕೊಂದ್ಸಲಿ ಮಾಡ್ತಾರೆ ಸರ್. ವ್ಯಾಕ್ಸಿನು ದರ್ಸ್ಲಿ ಇಂಜೆಕ್ಷನ್ ಕೊಡ್ತಾರೆ, ಮಾಮೂಲಿ ಇಂಜೆಕ್ಷನ್ ಕೊಡ್ತಾರೆ, ಎಲ್ಲ ಇಂಜೆಕ್ಷನು ವರ್ಷಕ್ಕೊಂದ್ಸಲಿ ಕೊಡ್ತಾರೆ ಸರ್. ಗೌರ್ಮೆಂಟೇನೇ ಹಾಕ್ತಾರೆ. ಸ್ವಂತ ಮೇವಿರ್ಬೇಕು ಸರ್. ಸ್ವಂತ ಮೇವಿದ್ರೆ ಒಳ್ಳೆ ಲಾಭನೇ. ಕೊಂಡು ಮೇಯಿಸ್ತೀನಿ ಅಂದರೆ ನಾವು ಹಸುಗಳು ಮೇಯ್ಸೋಕ್ಕಾಗಲ್ಲ ಸರ್, ಅರ್ಧ ದುಡ್ಡು ಮೇವಕ್ಕೆ ಕೊಡಬೇಕಾಗುತ್ತೆ. ಅದಕ್ಕೆ ಸ್ವಂತ ಮೇವಿದ್ರೆ ಮೇಯಿಸ್ಬೋದು ಸರ್.
ಒಂದು 8 ಹಸು ಇದ್ದರೆ ಡೈಲಿ ಒಂದು 70ರಿಂದ 80 ಲೀಟ್ರ್ ಹಾಕೊಂಡು.
ಹ್ಞೂ ಸರ್, ಇವಾಗ ನೋಡಿರಿ, ಇಂಥ ಹಸು ಒಂದು ಇದ್ಬಿಟ್ರೆ ಮನೇಲಿ, ಇದ್ರ ಜೊತೆಗೆ ಇನ್ನೊಂದು ಇದ್ಬಿಟ್ರೆ ಸಾಕು ಸರ್. ಒಂದು ಟೈಮ್ಗೆ ಒಂದು ದಿನಕ್ಕೆ 50 ಲೀಟ್ರು, ಇದು ಕರು ಹಾಕಿ ಇನ್ನೊಂದು ಕರು ಹಾಕಬೇಕು, ಹಂಗೆ ಮಾಡ್ಕೊಂಡ್ರೆ ಒಳ್ಳೆ ದುಡ್ಡು ಮಾಡ್ಬೋದು ಸರ್.
ಓಕೆ,
ಆ ಬ್ರೀಡ್ ಮಾಡೋಣ ಅಂತ ಅದಕ್ಕೆ ಮಾಡ್ಕೊಂಡಿದ್ದೀನಿ ಸರ್. 1.60 ಕೇಳಿದ್ರು ಮೊನ್ನೆ, ಕೊಡಲ್ಲ ಅಂದೆ ಸರ್.
ಹಾಂ, ಮೇಯ್ನ್ ಅದು ಬ್ರೀಡು.
ಹ್ಞೂ ಸರ್, ಬ್ರೀಡ್ಗೆ ಹೋಲ್ಸ್ಟಿನ್ ಅಂತ ಅದು, ಅದನ್ನು ಕೊಡಲ್ಲ ಸರ್ ಬ್ರೀಡ್.
ಹಾಂ ಹಾಂ,
ಮನೆಗೆ ಬ್ರೀಡ್ ಮಾಡೋಣ ಅಂತಲೇ ಮಾಡ್ಕೊಂಡಿದ್ದೀನಿ.
ಓಕೆ ಸರ್, ಈಗ ಸರ್ಕಾರದಿಂದ ಏನೋ ಬ್ರೀಡ್ ಡೆವಲಪ್ಮೆಂಟ್ಗೆ ಒಳ್ಳೊಳ್ಳೆ ಸಾಮಾನುಗಳು ಸಿಗ್ತಿದೆಯಾ ಡೈರಿಲಿ?
ಹ್ಞೂ ಸರ್, ಸಿಗ್ತಾ ಇದ್ದಾವೆ.
ಓಕೆ, ಈಗ
HF ಇದೆ, ಇವೇ ಇರೋದು. HF ABS 7 ಬರ್ತಿದೆ ಹೊಸದಲ್ಲಿ, ಅವಿನ್ನೂ ಬಂದಿಲ್ಲ, ಬಂದರೆ ಹಾಕ್ಕೊಡ್ತೀನಿ ಅಂತ ಹೇಳಿದ್ದಾರೆ ಸರ್. ಮೇಲೆ ಹಾಕ್ಕೊಡ್ತೀನಿ ಡಾಕ್ಟರ್.
ಓಕೆ, ಈಗ ಡೈರಿಯಲ್ಲೂ ಕೂಡ ಸಾಮಾನುಗಳು ಸಿಗುತ್ತೆ, ನೀವು ಅದನ್ನು?
ಏನು ಸಿಗಲ್ಲ ಈ ಡೈರಿ, ನಮ್ಮೂರು ಡೈರಿ ಏನು ಸಿಗಲ್ಲ. ಅಂದರೆ ಅವ್ರು ಬೇರೆಯವ್ರನ್ನ ಒಬ್ಬ ನೇಮಕ ಮಾಡಿದ್ದಾರೆ 7 ಕೊಡೋಕ್ಕೆಲ್ಲ, ಅವ್ರನ್ನ ಕೇಳಿದ್ರೆ ತನಗೆ ಹೋಗ್ತಾ ಆಗ್ತದೆ ಸರ್.